ಹುಬ್ಬಳ್ಳಿಯ ದಾಜಿಬಾನ್ ಪೇಟೆಯ ವ್ಯಾಪಾರಸ್ಥರಾದ ಅಂಬಿಕಾ ಫ್ಯಾಷನ್ಸ್ ಮತ್ತು ಅಂಬಿಕಾ ಮೆನ್ಸ್ ವೇರ್ ಅಂಗಡಿಯ ಮಾಲಕರಾದ ವಿವೇಕ್ ಬಸವ ಹಾಗೂ ಈತನ ಕುಟುಂಬಸ್ಥರಿಂದ ಮನೆಯ ಸೊಸೆಗೆ ಮಾನಸಿಕ ದೈಹಿಕ ಕಿರುಕುಳ ಮತ್ತು ಹಲ್ಲೆ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ನೋಡಿ ವೀಕ್ಷಕರೇ, ಈತನ ಹೆಸರು ವಿವೇಕ್ ಬಸವ, ಈತನ ಹೆಂಡತಿಯ ಹೆಸರು ನಿಖಿತಾ. ಇವರಿಬ್ಬರು ಮದುವೆಯಾಗಿ ಸುಮಾರು 4 ವರ್ಷವಾಯಿತು. ಇವರಿಗೆ ಒಂದು 3 ವರ್ಷದ ಹೆಣ್ಣು ಮಗಳು ಇದ್ದಾಳೆ. 1 ವರ್ಷದವರೆಗೆ ಇವರ ಇಬ್ಬರ ಸಂಸಾರ ಚೆನ್ನಾಗೇ ನಡೆಯುತ್ತಿತ್ತು. ನಂತರ ಇವರ ಇಬ್ಬರ ನಡುವೆ ಜಗಳ ಪ್ರಾರಂಭವಾಯಿತು.
ಮೇಡಮ್ ಅವ್ರ, ನಿಮ್ಮ ಹೆಸರೇನ್ರಿ?
ನಿಖಿತಾ.
ಅಡ್ಡ ಹೆಸರು?
ಬಸವ.
ಈಗ ಮೊನ್ನೆ ಏನ ನೀವು ಮಹಿಳಾ ಪೊಲೀಸ್ ಠಾಣೆ ಒಳಗೆ ಏನ ದಾಖಲೆ ಮಾಡಿದ್ರಲ್ಲ, ಕಂಪ್ಲೇಂಟ್ ಏನ್ ಕೊಟ್ರಲ್ಲ, ಏನಾಗಿದೆ ಇದು ಆಕ್ಚುಲಿ ನಿಮ್ದು?
ಅಲ್ಲಿ ಹೋದಾಗ ನಾನು ಮಗುಗ್ ನೋಡ್ತೇನೆ ಅಂತ ಹೇಳಿದ್ರಿ. ಇಲ್ಲ, ನಾನ್ ಕೊಡಂಗಿಲ್ಲ, ನಿನ್ ಮಗು ಅಲ್ಲದೆ ನೀನ್ ಕೊಡಂಗಿಲ್ಲ, ನಂಗ್ ನೋಡಾಕ್ ಕೊಡಂಗಿಲ್ಲ ನಿಮ್ ಮಗು ಅಂತ ಹೇಳಿ ಹಂಗ ಹೇಳಿದ್ರಿ. ನಾನು ಬೈದಿ, ನಾನು ಸಸಿ ನಿಮ್ಮ ಮನ್ಯಾಗ ಸಸಿ ನನ್ ಮಕ್ಕ ಹೇಳ್ತೇನೆ, ನೀ ಅದಕ್ಕ ನಾನ್ ನೋಡಿ ಹೋಗ್ತೇನೆ ಅಂತ ಹೇಳಿ ಹೊಳಗ್ ಹೋಗಿದ್ದೆ ಅಂತ ನಾನು ಮಗಳದ್ದು ನೋಡಿ ನೋಡಿ ಹೋಗ್ಬೇಕನ್ನೋದು.
ನೀವು ಬರೇ ಮಗಳಿಗೆ ನೋಡ್ಲಿಕ್ಕೆ ಹೋಗಿದ್ರಿ, ಕರ್ಕೊಂಡ್ ಬರ್ಲಿಕ್ಕೆ ಏನ್ ಹೋಗಿದ್ದಿಲ್ಲ?
ಹೌದ್ರಿ. ಇಲ್ರಿ.
8 ತಿಂಗಳಿಂದ ನೀವು ನಿಮ್ಮ ಯಾವ ಮನೆಯಾಗಿದ್ದೀರಿ?
ಇದು ಮಮ್ಮಿ ಮನ್ಯಾಗ ತಾಯಿ ತಾಯಿ ಬೈಯುದ ಬೈಯುದ ಬೈಯುದ, ಮಾರ್ನಿಂಗ್ ಆದ್ರೆ ನೈಟ್ ಮತ್ತ ಬೈಯುದ ಬೈಯುದ ರೀ.
ನಿಮ್ ತಾಯಿಯವ್ರ ಮನೆಯಾಗಿದ್ದೀರಿ.
ಹೋಗಿ ಸೊಸಿ ಅಂತ ಇದ ಮಾಡ್ತಿದ್ರು ಎಲ್ಲ ಅವ್ರ ಅವ್ರದರ್ದ ಇರ್ತಿದ್ರಿ. ನಾನು ಒಂದ್ ಇದು ಕೆಲಸ ಮಾಡೋದು ಹಂಗ ಇತ್ತು ನೋಡ್ರಿ. ನಾನು
ಈಗ ನಿಮ್ ಮದುವೆ ಆಗಿ ಸುಮಾರು ಎಷ್ಟು ವರ್ಷ ಆಯ್ತು?
4 ವರ್ಷ ಆತ್ರಿ. 3 ವರ್ಷದಿಂದ ಇದ ಚಾಲೂ ಐತ್ ನೋಡ್ರಿ.
ಈಗ 3 ವರ್ಷದಿಂದ ನಿಮ್ಮ ಪೂರ್ತಿ ಫ್ಯಾಮಿಲಿನಿಂದ ನಿಮ್ಗೆ ಕಿರುಕುಳ.
ಒಟ್ಟ ಇದ ಇಲ್ರಿ. ಬಾಳ ಕಂಟಿನ್ಯೂ ಕಂಟಿನ್ಯೂ ಅಂದ್ರ ಬಾಳ ಕಂಟಿನ್ಯೂ ರೀ. ಬಾಳ ಅಂದ್ರ ಎದ್ ಮಾರ್ನಿಂಗ್ ಏಳಕ್ ಆಗ್ತೈತಿ ಅಂತ ಹೇಳಿ ಅಷ್ಟು ತ್ರಾಸ ಆಗ್ತೈತಿ.
ಇದಕ್ಕಿಂತ ಮುಂಚೆನೂ ನಿಮ್ಗೆ ಏನಾದ್ರು ಇದನ್ನ ಹಲ್ಲೆ ಮಾಡಿದಾರ?
ಪ್ರೆಗ್ನೆಂಟ್ ಇದ್ದಾಗ್ಲೂ ಬಾಳ ಮಾಡ್ಯಾರ. ಒದಿತಿತ್ರಿ, ಕಾಲಿನಿಂದ ಒದ್ದಿ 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 ಹೋಗ್ಯಾರ್ರಿ.
ನೀವು ಗರ್ಭಿಣಿ ಇದ್ದಾಗ ನಿಮ್ಗೆ ಕಾಲಿನಿಂದ ಒದಿತಿ,
ಒದಿತಿತ್ರಿ ಬಾಳ. ನೀನ್ ಹುಚ್ಚಿ ಅದಿ ಹುಚ್ಚಿ ಅದಿ ಅಂತ ಅದು ಇದ್ ಮಾಡಿದ್ರಿ, ಬಾಳ ಇದ್ ಮಾಡ್ಯಾರ್ರಿ. ಒಂದಿಲ್ಲ ಎರಡಿಲ್ಲ ರೀ, ಎಲ್ಲಾ ನಂಗ ಇದ್ ಮಾಡೋದ್ರಿ. ಬಾಳ ಅಂದ್ರ ಬಾಳ ಇದು ಮಾಡಕತ್ತಾರ್ರಿ ನಂಗ. ಮಗುಗ್ ನೋಡಾಕ್ ಅಷ್ಟೇ ಹೋಗೇನ್ರಿ ನಾನ್, ಬೇರೆ ಏನಿಲ್ಲ. ನೋಡ್ತೇನಿ ಹೋಗ್ಬಿಡ್ತೇನೆ ಅಂತ ಹೇಳಿದ್ರೆ ಮಗುಗ ಬಾತ್ರೂಮ್ ಒಳಗ್ ಇಟ್ಟಾರ್ರಿ ಅವ್ರ, ನೋಡಾಕ್ ಕೊಡಾಕತ್ತಿಲ್ಲ. ಅದ ಭಯಾಕು ಚಾಲು ಹೋದ್ರ ಆಮೇಲೆ ಬಡ್ದಾಕ್ ಚಾಲು ಮಾಡಿದ್ರಿ ಸ್ವಲ್ಪ.
ಯಾರು ಹೊಡೆಯಕ್ ಚಾಲೂ ಮಾಡಿದ್ರಿ?
ನಮ್ ಗಂಡ ರೀ. ಎಲ್ಲಾರು ಕೂಡಿ ನನ್ ಮೇಲೆ ಇದಾಗ್ಬಿಟ್ರಿ.
ನಿಮ್ ಮೇಲ್ಗಡೆ ಈಗೇನ್ ಇದು ಹಲ್ಲೆ ಆಗಿದೆಯಲ್ಲ, ಇದ ಯಾವ ತರ ಎದರ್ಲಿಂದ ಹಲ್ಲೆ ಮಾಡಿದ್ರಿ?
ಹ್ಮ್. ತಲಿಯಿಂದ ಬಡಾಕತ್ತಾರ್ರಿ. ಇಲ್ಲೇ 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 ಬಡಿದಾಡ್ತಾರೆ.
ಈಗ ಅವ್ರ ತಲೆಲಿಂದ ನಿಮ್ ತಲೆಗೆ ಮತ್ತೆ ನಿಮ್ಗೇನಾದ್ರು ಎದರಿಂದ ಕೈಲಿಂದ ಹೊಡೆದ್ರ ಮತ್ತೇನಾದ್ರು?
ಹಾ, ಬಡಿದ್ರಿ. ರಕ್ತ ಎಲ್ಲ ಕೈಲಿಂದನೂ ಹೊಡೆದ್ರಿ, ಭಾಳ ಹೊಡೆದ್ರಿ ಎಲ್ಲ.
ಕೈ ಕಾಲಿನಿಂದ ನಿಮ್ಗ ಒದೆಯುದು ಹೊಡೆಯುದು ಮಾಡಿದ್ರ?
ಹಾ.
ಯಾರ್ಯಾರು ಹೊಡೆದ್ರಿ ನಿಮ್ಗೆ ಅವಾಗ?
ನನ್ ಗಂಡ ರೀ, ನನ್ ಅಕ್ಕ, ಅತ್ತಿ, ಮಾವ ಅಂತ ಎಲ್ಲಾರು ಕೂಡಿ.
ಅವ್ರೆಲ್ಲರೂ ಕೂಡಿ ಆ ಟೈಮ್ ಒಳಗ ಅವ್ರೆಲ್ಲರೂ ಕೂಡಿ ಇದ್ರಿ?
ಹಾ, ಕೂಡಿ ಇದ್ರಿ. ಗಂಡ ಭಾಳ ಬಡಿದ.
ಎಲ್ಲಾರು ಹೊಡೆದಕ್ಕ.
ಇದು ಸುಮಾರು ನೀವು ಯಾವ ಸಮಯಕ್ಕೆ ಅಲ್ಲಿ ಹೋಗಿದ್ರಿ ಅವ್ರ ಮನೆಗೆ?
9:30.
ಆಗ ವಿವೇಕ್ ಬಸವ ಮತ್ತು ಆತನ ಕುಟುಂಬದವರು ಸೇರಿ ಪದೇ ಪದೇ ಮಾನಸಿಕ ದೈಹಿಕ ತೊಂದರೆ ಮತ್ತು ಕಿರುಕುಳ ಕೊಟ್ಟು ಒಡೆಯಲು ಬಡೆಯಲು ಪ್ರಾರಂಭಿಸಿದ್ದಾರೆ. ಆಗ ಆ ತೊಂದರೆಯು ತಾಳದೆ ಆಕೆಯು ಸುಮಾರು 8 ತಿಂಗಳ ಹಿಂದೆ ತಾಯಿ ಮನೆಗೆ ಹೋಗುತ್ತೇನೆ ಎಂದು ಹೇಳಿದಾಗ ಮಗಳನ್ನು ಬಿಟ್ಟು ಹೋಗು ಎಂದು ತಾಯಿ ಮನೆಗೆ ಕಳಿಸಿದ್ದಾರೆ. ಈಗ ಮೊನ್ನೆ ದಿನಾಂಕ 24/3/2025ರಂದು ಆಕೆಯ ಮಗಳಿಗೆ ನೋಡಲು ಗಂಡನ ಮನೆಗೆ ಹೋದಾಗ ಮನೆಯ ಬಾಗಿಲು ಮುಚ್ಚಿ ಆಕೆಯ ಗಂಡ ಮತ್ತು ಆತನ ಕುಟುಂಬಸ್ಥರು ಸೇರಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಆಗ ಆಕೆಗೆ ಕಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲೆ ಮಾಡಿ MLC ಮಾಡಲಾಗಿದೆ. 25/3/2025ರಂದು ಮಹಿಳಾ ಪೊಲೀಸ್ ಠಾಣೆಯಲ್ಲಿ FIR ದಾಖಲೆ ಮಾಡಲಾಗಿದೆ. FIR ದಾಖಲೆ ಆದ ಕೂಡಲೇ ಕುಟುಂಬಸ್ಥರು ಹುಬ್ಬಳ್ಳಿಯಿಂದ ಪರಾರಿ. ಈ ಹೆಣ್ಣಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಮಹಿಳಾ ಆಯೋಗ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಚ್ಚೆತ್ತುಕೊಂಡು ಈತನ ವಿರುದ್ಧ ಕಠಿಣ ಶಿಕ್ಷೆ ಆಗಬೇಕೆಂದು ನಮ್ಮ Vijay 9 Kannada news channel ಕೇಳಿಕೊಳ್ಳುತ್ತಿದೆ. ಭ್ರಷ್ಟರನ್ನು ಹುಡುಕಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವುದೇ ವಿಜಯ್ 9 ಕನ್ನಡ ನ್ಯೂಸ್ ಚಾನೆಲಿನ ಗುರಿ. ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ನೋಡ್ತಾ ಇರಿ ವಿಜಯ್ 9 ಕನ್ನಡ ನ್ಯೂಸ್.